ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 3 ಎಕರೆ ನೆಗ್ಲೆಕ್ಟೆಡ್ ಕಾಫಿ ತೋಟ ನೋಡೋಕೆ ಹೋಗ್ತಿದ್ದೀವಿ. ನೀವು ನೋಡ್ತಿರೋಂಥ ದೇವಸ್ಥಾನ ಬೇಲೂರಿನ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಹಾಗೆ ಆ ಪ್ರಾಪರ್ಟಿ ಇಲ್ಲಿಂದ ಒಂದು 12-13 ಕಿಲೋಮೀಟರ್ ಆಗುತ್ತೆ. ಬೇಲೂರಿಂದ ಮೂಡಿಗೆರೆ ಹೋಗುವ ರಸ್ತೆಯಲ್ಲಿ ಮತ್ತೆ ಒಳಗಡೆ ಒಂದು 2.5 ಕಿಲೋಮೀಟ್ರ್ ಹೋಯ್ತು ಅಂದರೆ ಆ ಪ್ರಾಪರ್ಟಿ ಸಿಗುತ್ತೆ. ಬೇಲೂರು ಮೂಡಿಗೆರೆ ರೋಡಿನ ಮಧ್ಯೆ ಈ ರೋಡ್ ಸಿಗುತ್ತೆ. ಇಲ್ಲಿಂದ 2.5ರಿಂದ 3 ಕಿಲೋಮೀಟರ್ ಹೋದರೆ ಪ್ರಾಪರ್ಟಿ ಸಿಗುತ್ತೆ ನಮಗೆ. ಟಾರ್ ರೋಡ್ ಮುಗಿದ ಮೇಲೆ ಈ ಥರ ಸಿಮೆಂಟ್ ರಸ್ತೆ ಸಿಗುತ್ತೆ. ಈ ಸಿಮೆಂಟ್ ರಸ್ತೆಯಲ್ಲಿ ಅರ್ಧ ಕಿಲೋಮೀಟ್ರ್ ಹೋದರೆ ಮತ್ತೆ ನಿಮಗೊಂದು 200 ಮೀಟರ್ ಮಣ್ಣಿನ ರಸ್ತೆ ಸಿಗುತ್ತೆ, ಅಲ್ಲಿ ಪ್ರಾಪರ್ಟಿ ಸಿಗುತ್ತೆ. ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಪ್ರಾಪರ್ಟಿಗಳು ಬೇಕು ಅನ್ನೋರು ಈ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು, ಇಷ್ಟ ಆದರೆ ತಗೋಬೋದು. ನೋಡಿ, ಈ ಥರ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕು ಒಂದು 200 ಮೀಟರ್. ನೋಡಿ, ಇದು ಪ್ರಾಪರ್ಟಿ ನೋಡ್ತಿದ್ದೀವಲ್ವ, ಪ್ರಾಪರ್ಟಿ ಆಪೋಸಿಟ್ ನಿಮಗೆ ಈ ಥರ ಗದ್ದೆ ಬಯಲು ಸಿಗುತ್ತೆ. ಬೇಲೂರಿಂದ ಈ ಪ್ರಾಪರ್ಟಿಗೆ ಎಕ್ಸಾಕ್ಟಾಗಿ 12ರಿಂದ 13 ಕಿಲೋಮೀಟರ್ ಆಗುತ್ತೆ. ಮೂಡಿಗೆರೆ ಕೂಡ ಈ ಪ್ರಾಪರ್ಟಿ ನಿಯರ್ ಆಗುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ, ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಒಂದು ಮೀಡಿಯಂ ಕಂಡೀಷನ್ ತೋಟ ಅಂತ ಹೇಳ್ಬೋದು. ಹಾಗೆ ಒಂದು ಬೋರ್ವೆಲ್ ಇದೆ, ತುಂಬ ಚೆನ್ನಾಗಿ ನೀರು ಬಂದಿದೆ, ಒಂದು 4 ಇಂಚ್ ನೀರಿದೆ. ಜಾಗ ನೆಗ್ಲೆಕ್ಟ್ ಆಗಿದೆ, ಮೇಂಟೈನ್ ಮಾಡಿಲ್ಲ ಇವರು ಪೂರ್ತಿಯಾಗಿ. ಹಾಗೆ ಸಿಲ್ವರ್ ಮರ ಮತ್ತು ರೋಬಸ್ಟಾ ಪ್ಲಾಂಟೇಷನ್ ಹಾಕಿದ್ದಾರೆ. ನೋಡಿ, ಸ್ವಲ್ಪ ಪ್ಲಾಂಟೇಷನ್ ಮಾಡಿದ್ದಾರೆ. ಒಂದು 1-1.5 ಎಕರೆಯಷ್ಟು ಖಾಲಿ ಜಾಗ ಕೂಡ ಇದೆ. ಹಾಗೆ ಈ ಪ್ರಾಪರ್ಟಿಗೆ ಅಟ್ಯಾಚ್ ಆಗಿ ಒಂದು ಕೆರೆ ಕೂಡ ಇದೆ. ಈ ಫೆನ್ಸಿಂಗ್ ಏನು ನೋಡ್ತಿದ್ರೆ ಇದೇ ಪ್ರಾಪರ್ಟಿ ಬರುತ್ತೆ. ಲೆಫ್ಟಿಗೆ ನೋಡ್ತಿರೋದು ಪೂರ್ತಿ ಕೆರೆ ಬರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ಕೆರೆಯಲ್ಲಿ ನೀರಿಲ್ಲ. ನೋಡಿ, ಪೂರ್ತಿ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದು. ಇದು ಜನರಲ್ ಪ್ರಾಪರ್ಟಿ ಆಗಿದೆ, ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ. ಮತ್ತು ಇದ್ರ ಪ್ರೈಸ್ ಅಂತ ಬಂದರೆ ಇದು 1 ಎಕರೆಗೆ 15 lakh ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ನೋಡಿ, ಪ್ರಾಪರ್ಟಿ ಹೀಗಿದೆ. ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಬೇಕು ನಮಗೆ, ಸ್ವಲ್ಪ ಒಳಗಡೆ ಆದರೂ ಪರವಾಗಿಲ್ಲ ಅನ್ನೋರು ಈ ಥರ ಪ್ರಾಪರ್ಟಿಗಳನ್ನ ತೊಗೋಬೋದು, ಹಾಗೆ ವಿಸಿಟ್ ಮಾಡ್ಬೋದು. ಒಳ್ಳೆ ಶೇಪ್ ಇರೋಂಥ ಪ್ರಾಪರ್ಟಿ. ಈ ಏರಿಯಾದಲ್ಲಿ ನಿಮಗೆ ಮಳೆ 60ರಿಂದ 80 ಇಂಚ್ ಮಳೆ ಬೀಳುತ್ತೆ. ಪೂರ್ತಿ ಈ ಪ್ಲಾಂಟೇಷನ್ ಎಲ್ಲ ತೆಗೆದು ಹೊಸದಾಗಿ ಅಡಿಕೆ, ಬಾಳೆ, ಏಲಕ್ಕಿ ಈ ಥರ ಬೆಳೆಗಳನ್ನ ಮಾಡ್ತೀವಿ ಅನ್ನೋರಿಗೆ ಈ ಪ್ರಾಪರ್ಟಿ ತುಂಬ ಸೂಟಬಲ್. ಇದು ಗದ್ದೆ ಜಾಗದಲ್ಲಿ ಗದ್ದೆನ ಕ್ಲಿಯರ್ ಮಾಡಿ ತೋಟನ ಮಾಡಿರೋವಂಥದ್ದು. ಪ್ಯಾಡಿ ಲ್ಯಾಂಡಲ್ಲಿ ಇವರು ಕಾಫಿ ತೋಟನ ಮಾಡಿದ್ದಾರೆ. ಕಾಫಿ ತೋಟನೂ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಮೇಂಟೆನೆನ್ಸ್ ಮಾಡಿಲ್ಲ ಅವರು.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಬೋರ್ವೆಲ್ ಹೇಳಿದ್ನಲ್ಲ, ಇದೇ ಬೋರ್ವೆಲ್. ಡೆವಲಪ್ಮೆಂಟ್ಸ್ಗಳಂತೂ ತುಂಬ ಇದೆ. ಇರಲಿ, ನಮಗೆ ಇಂಟೀರಿಯರ್ದು ಪರವಾಗಿಲ್ಲ ಅನ್ನೋರು ಈ ಪ್ರಾಪರ್ಟಿನ ತೊಗೋಬೋದು. ರೋಡ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ತೊಂದರೆ ಇಲ್ಲ. ಮಡ್ ರೋಡ್ ಆದ್ರೂ ಆರಾಮಾಗಿ ವೆಹಿಕಲ್ಸ್ಗಳು ಬರುತ್ತೆ, ಪ್ರಾಪರ್ಟಿ ತನಕ ಬರುತ್ತೆ. ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.